ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಹದಿನಾಲ್ಕು. ಶ್ಲೋಕ: ತತಃ ಶ್ವೇತೈರ್ಹಯೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಅರ್ಥ: ಆಗ ಶ್ವೇತಾಶ್ವಗಳೊಂದಿಗೆ ಮಹಾರಥದಲ್ಲಿ ಸ್ಥಿತರಾದ ಶ್ರೀಕೃಷ್ಣ ಮತ್ತು ಅರ್ಜುನ ತಮ್ಮ ದಿವ್ಯ ಶಂಖಗಳನ್ನು ಭಾರೀ ಗಂಭೀರವಾಗಿ ಮೊಳಗಿಸಿದರು. ವಿವರಣೆ: ಪಾಂಡವರ ಪರ ಶ್ರೀಕೃಷ್ಣ ಅರ್ಜುನನ ಪ್ರಬಲ ಘೋಷಣೆ. ಕೌರವರ ಭಾರೀ ಶಬ್ದದ ಬಳಿಕ ಪಾಂಡವರು ಪ್ರತಿಕ್ರಿಯಿಸುತ್ತಾರೆ. ಕೃಷ್ಣನ ಶ್ವೇತಾಶ್ವ ರಥವೇ ಧರ್ಮದ ಸಂಕೇತ. ಅವರು ಇಬ್ಬರೂ ದಿವ್ಯ ಶಂಖಗಳನ್ನು ಮೊಳಗಿಸುತ್ತಾರೆ. ಇದು ನೈತಿಕ ಶಕ್ತಿಯ ಘೋಷಣೆ. ಶ್ರೀಕೃಷ್ಣನ ಪಾಂಚಜನ್ಯ ಮತ್ತು ಅರ್ಜುನನ ದೇವದತ್ತ ಶಂಖ. ಶಂಖನಾದ ಕೇವಲ ಶಬ್ದವಲ್ಲ, ಅದು ಆತ್ಮವಿಶ್ವಾಸದ ಸಂಕೇತ. ಕೃಷ್ಣ ವಿಶ್ವದ ಪೂರ್ಣ ನಿಯಂತ್ರಕ, ಅರ್ಜುನ ತನ್ನ ಮಾರ್ಗದ ಹೋರಾಟಗಾರ. ಇದು ಕೇವಲ ಯುದ್ಧದ ಪ್ರಾರಂಭವಲ್ಲ, ನೈತಿಕ ಶಕ್ತಿಯ ಉದ್ಘೋಷ. ಜೀವನ ಪಾಠ: ಶಕ್ತಿಯು ಕೇವಲ ಸಂಖ್ಯೆಯಲ್ಲಿ ಇಲ್ಲ, ಅದು ಧರ್ಮದಲ್ಲಿ ಇದೆ. ಧರ್ಮಪಕ್ಷದ ಶಂಖನಾದವೇ ಅಂತಿಮ ವಿಜಯದ ಸಂಕೇತ. ನಿಜವಾದ ನಾಯಕನು ಯಾವಾಗಲೂ ಧರ್ಮಪರನಾಗಿರುತ್ತಾನೆ. ಸಂದೇಶ: ಆರಂಭವೇ ಜಯಶೀಲನಾಗಿರಬೇಕು. ನೈತಿಕ ಶಕ್ತಿಯೇ ಪರಮಶಕ್ತಿ.